ಅಂತ ನೋಡ್ರಿ, ಉಗಿ ಹೋಗೋದು ಗೊತ್ತಾಗ್ತೈತೆ ನಿಮಗೆ, ಕಾಣಿಸ್ತೈತಾ? ಅಷ್ಟು ಚೆನ್ನಾಗಿ ಬಿಸಿನೀರು ಬರ್ತೈತೆ. ಸ್ಟಾರ್ಟಿಂಗ್ ನಾವು ತಂದಾಗ ಈ ತರ ತಣ್ಣೀರಲ್ಲೇ ನಾವು ಆನ್ ಮಾಡ್ಕೋಬೇಕು. ಒಂದ್ 5 ಸೆಕೆಂಡ್ಸ್ ಈ ತರ ಆನ್ ಮಾಡಿದ್ಮೇಲೆ ಸ್ವಿಚ್ ಆನ್ ಮಾಡ್ಕೋಬೇಕು. ವಿತಿನ್ 5 ಸೆಕೆಂಡ್ಸ್ ಅಲ್ಲೇ ನಮಗೆ ಬಿಸಿನೀರು ಬಂದೋಗುತ್ತೆ. ಎರಡು ರಿವಿಟ್ಸ್ ಕೊಟ್ಟಿರ್ತಾರೆ, ನಾವೆಲ್ಲಿ ಬೇಕಾದ್ರೂ ಫಿಕ್ಸ್ ಮಾಡ್ಕೋಬಹುದು ಈ ತರ. ಇದೊಂದು ಪೈಪ್ ಕೊಟ್ಟಿರ್ತಾರೆ.
ಗೈಸ್, ನಾವು ಸಾಮಾನ್ಯವಾಗಿ ಮನೆಗಳಲ್ಲಿ ಬಿಸಿನೀರಿಗೆ ಸೋಲಾರ್ ಅಥವಾ ಗೀಸರ್ನ ಯೂಸ್ ಮಾಡ್ತೀವಿ. ಸೋಲಾರ್ ಆದ್ರೆ ಚಳಿಗಾಲ ಅಥವಾ ಮಳೆಗಾಲದಲ್ಲಿ ಹೆಚ್ಚಾಗಿ ಬಿಸಿನೀರು ಸಿಗೋದಿಲ್ಲ. ಗೀಸರ್ ಆದ್ರೆ 10 ಲೀಟರ್ ಬೇಡ, 5 ಲೀಟರ್ ತಗೊಂಡಿರ್ತೀವಿ. ಇನ್ನೂ ಹೆಚ್ಚಿನ ಬಿಸಿನೀರು ಬೇಕು ಅಂತಂದ್ರೆ ವೇಟ್ ಮಾಡಬೇಕು. ಮಕ್ಕಳು ಸ್ಕೂಲ್ ಹೋಗ್ತಿರ್ತಾರೆ, ಇನ್ನು ವರ್ಕಿಂಗ್ ವುಮೆನ್ಸ್ ಆದ್ರಂತೂ ತುಂಬಾ ಫಜೀತಿ ಅಂತಾನೆ ಹೇಳ್ಬೋದು.
ಮೊದಲು ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಇವತ್ತಿನ ಜನರೇಷನ್ಗಂತೂ ತುಂಬಾ ಯೂಸ್ಫುಲ್ ಅಂತಾನೆ ಹೇಳ್ಬೋದು.
ಇವಾಗಂತೂ ಸೌದೆ ಒಲೆಗಳು ಕಡಿಮೆನೆ. ಗ್ಯಾಸ್ ಅಲ್ಲಿ ಅಡಿಗೆನೂ ಮಾಡಬೇಕು, ಸ್ನಾನಕ್ಕೆ ನೀರನ್ನು ಕಾಯಿಸಬೇಕು. ಇಮರ್ಷನ್ ಹೀಟರ್ ತಗೊಂಡ್ರೆ ಚಿಕ್ಕ ಮಕ್ಕಳಿರೋ ಮನೇಲಿ ತುಂಬಾ ಡೇಂಜರ್. ಆದ್ರೆ ಈ ಮಿನಿ ಇನ್ಸ್ಟೆಂಟ್ ಗೀಸರ್ ಹಾಗಲ್ಲ. ಟ್ಯಾಪ್ ಆನ್ ಮಾಡಿದ್ರೆ ಸಾಕು, ವಿತ್ ಇನ್ 5 ಸೆಕೆಂಡ್ಸ್ ಅಲ್ಲಿ ನಮಗೆ ಬಿಸಿನೀರ್ ಸಿಗುತ್ತೆ.
ಆಕ್ಚುಲಿ ಪೋಸ್ಟ್ ಡೆಲಿವರಿ ಇರೋರ್ಗೆ ಯಾವಾಗ್ಲೂ ಬಿಸಿನೀರ್ ಬೇಕೇ ಬೇಕು. ನಾವು ಇದನ್ನ ಕಿಚನ್ ಅಲ್ಲೂ ಮತ್ತೆ ಬಾತ್ರೂಮ್ ಅಲ್ಲೂ ಸಹ ಯೂಸ್ ಮಾಡಬಹುದು. ವಾಟರ್ ಪ್ರೂಫ್, ಶಾಕ್ ಹೊಡೆಯಲ್ಲ. ನೀರು ಸಾಕು ಅಂತೇಳಿ ಟ್ಯಾಪ್ ನ ಆಫ್ ಮಾಡಿದಾಗ ಸ್ವಿಚ್ ಸಹ ಆಫ್ ಮಾಡ್ಕೋಬೇಕು. ಇನ್ನು ಯಾಕೆ ತಡ ಮಾಡ್ತಿದ್ದೀರಾ? ನಿಮ್ಗೆ ಬೇಕು ಅನ್ನೋದಾದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನೀವು ಎಲ್ಲೇ ಇದ್ರೂ ಸಹ ಆನ್ಲೈನ್ ಡೆಲಿವರಿ ಮಾಡ್ತಾರೆ. ನೀವೇನಾದ್ರೂ ದಾವಣಗೆರೆಯವರೇ ಆದ್ರೆ
ದಾವಣಗೆರೆಯ ಬಂಬು ಬಜಾರ್ ಅಲ್ಲಿರೋ ಶ್ರೀ ಮಂಜುನಾಥ ಟೆಂಪಲ್ ಆಪೋಸಿಟ್ ಇರೋ ಕಿರಣ್ ಮಾರ್ಕೆಟಿಂಗ್ ಹೋಮ್ ಅಪ್ಲಯನ್ಸಸ್ ಗೆ ಹೋಗಿ ತಗೋಬಹುದು. ಅಷ್ಟೇ ಅಲ್ಲ, ಇಲ್ಲಿ ಎಂತ ಕೊಳೆ ಇದ್ರೂ ಕ್ಲೀನ್ ಮಾಡೋ ಬೆಸ್ಟ್ ವಾಷಿಂಗ್ ಮಷಿನ್ ಕೇವಲ 4700ಕ್ಕೆ ಸಿಗುತ್ತೆ. 9 ಕೆಜಿ ಬಟ್ಟೆ ಕೇವಲ 15 ಮಿನಿಟ್ಸ್ ಅಲ್ಲಿ ಬಟ್ಟೆನ ವಾಶ್ ಮಾಡ್ಕೊಡುತ್ತೆ. ಇಷ್ಟ ಆಯ್ತಲ್ವಾ? ಹಾಗಾದ್ರೆ ಇದೇ ತರ ಅಪ್ಡೇಟ್ಸ್ಗೆ ನಮ್ಮ ಪೇಜ್ ನ ಫಾಲೋ ಆಗೋದನ್ನ ಮರಿಬೇಡಿ. Thank you.